ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇದರಲ್ಲಿ ವೈಕುಂಠ ಏಕಾದಶಿಯ ಒಂದು ಅಂಗವಾಗಿ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾಗಿರುವಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಅದರ ಜೊತೆಗೆ ನಾನು ನಿಮಗೆ ಒಂದು ಕೂರ್ಮ ದೀಪಾರಾಧನೆ ಅಂತ ಸಹ ಕೊಡ್ತೀನಿ. ಬನ್ನಿ ನೋಡೋಣ. ಈ ವೈಕುಂಠ ಏಕಾದಶಿ ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿರುವ ಹಾಗೆ ಜನವರಿ 10ನೇ ತಾರೀಕು ಶುಕ್ರವಾರ ನಾವು ಇದನ್ನು ಆಚರಣೆ ಮಾಡ್ತೀವಿ. ಸೊ ತುಂಬ ಒಂದು ವಿಶೇಷವಾಗಿರುವಂಥ ಒಂದು ಏಕಾದಶಿ, ಮುಕ್ಕೋಟಿ ಏಕಾದಶಿ ಅಂತ ಸಹ ಕರೆಯುತ್ತೇವೆ. ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಅಕ್ಕಿ ಹಿಟ್ಟನ್ನು ತೆಗೆದುಕೋಬೇಕು. ತುಂಬ ಒಂದು ಪರಿಶುದ್ಧವಾಗಿರುವಂಥ ಒಂದು ಅಕ್ಕಿ ಹಿಟ್ಟನ್ನು ನೀವು ತೆಗೆದುಕೊಂಡು ಅದಕ್ಕೆ ಬೆಲ್ಲದ ಪಾಕವನ್ನು ಸಹ ನೀವು ಹಾಕಬಹುದು. ಸ್ವಲ್ಪ ಬೆಲ್ಲದ ಒಂದು ಪಾಕವನ್ನು ತೆಗೆದುಕೊಂಡು ಬೆಲ್ಲದ ಪಾಕವನ್ನು ಹಾಕಬಹುದು. ಇಲ್ಲವಾದಲ್ಲಿ ಬೆಲ್ಲವನ್ನು ತರಿ ತರಿಯಾಗಿ ನೀವು ಪುಡಿ, ಒಂದು ಬೆಲ್ಲದ ಪುಡಿಯನ್ನು ಸಹ ನೀವು ಹಾಕಬಹುದು. ಸ್ವಲ್ಪ ಮಟ್ಟಿಗೆ, ತುಂಬ ಅಲ್ಲ, ಮತ್ತು ಸ್ವಲ್ಪ ಮಟ್ಟಿಗೆ ಹಾಕೊಳ್ಳುವಂಥದ್ದು. ಹಾಗೆ ತುಪ್ಪ, ಹಾಗೆ ಏಲಕ್ಕಿ ಪುಡಿ ಅಷ್ಟನ್ನು ನೀವು ಹಾಕಿ, ಹಾಗೆ ಸ್ವಲ್ಪ ಅರಿಶಿನವನ್ನು ಸಹ ನೀವು ಹಾಕಬೇಕಾಗಿರುತ್ತೆ. ಅರಿಶಿನವನ್ನು ಹಾಕಿ ಹಸಿ ಹಾಲು ಇಲ್ಲವಾದಲ್ಲಿ ಒಂದು ಶುದ್ಧವಾಗಿರುವಂಥ ಒಂದು ನೀರಿನಿಂದ ಅದನ್ನು ನೀವು ಕಲಸಿ 7 ದೀಪಗಳನ್ನು ಮಾಡುವ ಹಾಗೆ ಅದನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಹಿಟ್ಟನ್ನು ಸ್ವಲ್ಪ ಮಟ್ಟಿಗೆ ನೀವು ಜಾಸ್ತಿ ಅಂದರೆ ನೀವು ಒಂದು ಕಲಿಸ್ಕೊಳ್ಳಿ, ಯಾಕಂದರೆ 7 ಬಟ್ಲುಗಳನ್ನು ನಾವು ಅದನ್ನು ಮಾಡ್ಕೋಬೇಕು. ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಸಾಕು, ತುಂಬ ತೆಳುವಾಗಿರ್ಸ ಬೇಡ. ಯಾಕಂದರೆ ಅದು ಬೆಲ್ಲ ಹಾಕಿರ್ತೀವಿ ನಾವು, ಬೆಲ್ಲ ನಂತರದಲ್ಲಿ ಅದು ಬೆಲ್ಲ ಅದು ನೀರನ್ನು ತಿಂದು ಅದು ನೀರಾಗ್ತದೆ. ಆದ್ದರಿಂದ ಸ್ವಲ್ಪ ಗಟ್ಟಿಯಾಗಿಯೇ ಅದನ್ನು ನೀವು ರೆಡಿ ಮಾಡಿಕೊಂಡು 7 ಗುಳ್ಳೆಗಳನ್ನು ಸಹ ನಾವು ಮಾಡ್ಕೋಬೇಕು. 7 ಉಂಡೆಗಳನ್ನು ಮಾಡಿಕೊಂಡು ಆ ಉಂಡೆಗಳಿಗೆ ಸ್ವಲ್ಪ ಮಟ್ಟಿಗೆ ನಾವು ಕೈಗೆ ತುಪ್ಪವನ್ನು ಸವರಿಕೊಂಡು ಬಟ್ಲಿನ ಒಂದು ಶೇಪನ್ನು ಕೊಟ್ಟಿದ್ರೆ ಸಾಕು. ಆ ಥರ ನೀವು ಬಟ್ಲಿನ ಶೇಪನ್ನು ಕೊಟ್ಟು 6 ಅಕ್ಕಿ ಹಿಟ್ಟಿನ ದೀಪ, ಹಾಗೆ ಮತ್ತೊಂದು ಸಹ ಅಕ್ಕಿ ಹಿಟ್ಟಿನ ದೀಪನೇ, ಅದು ಮಾತ್ರ ನಾವು ಒಂದು ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಕೂರ್ಮ ದೀಪಾರಾಧನೆ ಅಂತ ಒಂದು ನಾನು ನಿಮಗೆ ಇದನ್ನು ಹೋದ ಸಲ ಸಹ ತಿಳಿಸ್ಕೊಡ್ತಿದ್ದೇನೆ. ಏನಪ್ಪ ಅನ್ನೋದಾದರೆ, ವೀಳ್ಯದೆಲೆ ಮೇಲೆ ಕೂರ್ಮ ಚಿತ್ರವನ್ನು ಬರೆದು ಮಾಡುವಂಥ ಒಂದು ದೀಪಾರಾಧನೆ. ನಿಮ್ಮನೇಲಿ ಒಂದು ಆಮೆಯ ಸ್ಟ್ಯಾಂಡ್ ಇದ್ದರೆ ಅದ್ರ ಮೇಲೆ ಸಹ ನೀವು ಈ ದೀಪವನ್ನು ನೀವು ದೀಪಾರಾಧನೆ ಮಾಡಬಹುದಾಗಿರುತ್ತದೆ. ಆದರೆ ಈ ಸಲ ನಮಗೆ 7 ದೀಪವನ್ನು ಸಿಂಪಲಾಗಿ ಹಚ್ಕೊಳ್ಳುವುದ ಒಂದು ವಿಧಾನವನ್ನು ತಿಳಿಸ್ಕೊಳ್ತಾ ಇರೋದ್ರಿಂದ ಮನೆ ಮೇಲೆ ಶಂಕುಚಕ್ರ ನಾಮ ರಂಗೋಲಿಯನ್ನು ಹಾಕಿಕೊಂಡು ಒಂದು ತಾಮ್ರದ ಪ್ಲೇಟ್ ಮೇಲೆ ಪುಟ್ಟ ಪುಟ್ಟದಾಗಿ ಮಾಡಿರುವಂಥ 7 ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಇಟ್ಟು ಅದಕ್ಕೆ ತುಪ್ಪದ ಬತ್ತಿ ಹಾಕುವಾಗ ಸಹ 2 ತುಪ್ಪದ ಬತ್ತಿಯನ್ನು 1 ತುಪ್ಪದ ಬತ್ತಿ ಹಾಗೆ ಮಾಡಿ 7 ದೀಪಕ್ಕೆ ಸಹ ನಾವು ಹಾಕಬೇಕು. ಮತ್ತು ನೀವು ಎಣ್ಣೆಯನ್ನು ಹಾಕಲು ಬರುವುದಿಲ್ಲ, ತುಪ್ಪವನ್ನೇ ಹಾಕಬೇಕಾಗುತ್ತದೆ. ಈ ರೀತಿ ನಾವು ಹಿಟ್ಟಿನ ದೀಪಾರಾಧನೆ ಮಾಡಿದರೆ ಮಾತ್ರ ತುಪ್ಪವನ್ನೇ ಹಾಕಬೇಕು, ಮತ್ತು ಏನನ್ನು ಸಹ ನಾವು ಹಾಕಲು ಬರುವುದಿಲ್ಲ. ಆದ್ದರಿಂದ ಈ ಥರ ನೀವು ಮಾಡಬಹುದು. 7 ಸಹ ನೀವು ಮಾಡ್ಬೋದು, ಇಲ್ಲವಾದರೆ 2 ಸಹ ಮಾಡ್ಬೋದು. ಆದರೆ ವೆಂಕಟೇಶ್ವರ ಸ್ವಾಮಿ ಪೂಜೆಗೆ 7 ಅಕ್ಕಿ ಹಿಟ್ಟಿನ ದೀಪ ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಆದ್ದರಿಂದ ನಾನು 7ನ್ನೇ ಮಾಡುವಂಥದ್ದು. ಸೊ ನಿಮಗೆ ಸಹ ಅದೇ ರೀತಿ ತಿಳಿಸ್ಕೊಡ್ತಿದ್ದೇನೆ. ದೀಪಕ್ಕೆ ನೀವು ನಾಮವನ್ನು ಸಹ ನೀವು ಹಚ್ಚಬೇಕು. ಯಾವ ರೀತಿ ಅನ್ನೋದಾದರೆ, ಶ್ರೀಗಂಧದಿಂದ ವೆಂಕಟೇಶ್ವರ ಸ್ವಾಮಿಯ ಒಂದು ನಾಮವನ್ನು ಬರೆದು ಅದಕ್ಕೆ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಬೇಕಾಗಿರುತ್ತದೆ. ಹಾಗೆ ಒಂದು ಪ್ಲೇಟ್ ಮೇಲೆ ಎಲ್ಲ ದೀಪವನ್ನು ಸಹ ಇಟ್ಟು, ಪ್ಲೇಟ್ ಮೇಲೆ ತರುವ ಆಗುವುದಿಲ್ಲ ಅಂದರೆ 7 ದೀಪಗಳನ್ನು ನೀವು ತೆಗೆದುಕೊಳ್ಳಿ. ಮಣ್ಣಿನ ದೀಪ ಮೇಲೆ ಸುತ್ತಲೂ ಹಾಗೆ ಸಹ ವೆಂಕಟೇಶ್ವರ ಸ್ವಾಮಿ ಸುತ್ತಲೂ ಸಹ 7 ದೀಪಗಳನ್ನು ಸಹ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ತುಳಸಿ ಹಾರವನ್ನು ವೆಂಕಟೇಶ್ವರ ಸ್ವಾಮಿಗೆ ಅರ್ಪಿಸಿ, ಹಾಗೆ ಹಳದಿ ಹೂಗಳಿಂದ ಸಹ ನೀವು ಅಲಂಕಾರ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಇದನ್ನು ಶುಕ್ರವಾರ 10ನೇ ತಾರೀಕು ಬೆಳಿಗ್ಗೆ ಮಾಡುವಂಥದ್ದು. ಇದನ್ನು ವಿಸರ್ಜನೆ ಯಾವ ದಿವಸ ಮಾಡಬೇಕು ಅನ್ನೋದಾದರೆ, ತಿರುಗು ದಿವಸ ಇದನ್ನು ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಬಹುದು, ಇಲ್ಲವಾದರೆ ಹಸುಗಳಿಗೆ ಕೊಡಬಹುದು. ಹಸುಗಳು ಸಹ ಸಿಕ್ಕಿಲ್ಲ ಮತ್ತು ಎಲ್ಲೂ ಸಹ ಹಾಕಲು ಬರುವುದಿಲ್ಲ ಅಂದರೆ ಕೆಲವರು ಅದನ್ನು ಪ್ರಸಾದ ರೂಪವಾಗಿ ಸಹ ತೆಗೆದುಕೊಳ್ತಾರೆ. ನೀವು ಬೇಕಾದರೆ ತೆಗೆದುಕೋಬಹುದು. ಯಾಕಂದರೆ ಅದರಲ್ಲಿ ನಾವು ತುಪ್ಪವನ್ನು ಹಾಕಿರ್ತೀವಿ, ಮತ್ತು ಎಣ್ಣೆಯನ್ನು ನಾವು ಹಾಕಿರೋದಿಲ್ಲ. ಆದ್ದರಿಂದ ನೀವು ಪ್ರಸಾದ ರೂಪವಾಗಿ ಸಹ ಅದನ್ನು ತೆಗೆದುಕೊಳ್ಳಬಹುದು. ನೋಡಿಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಒಂದು ಪ್ರಯುಕ್ತ ವೆಂಕಟೇಶ್ವರ ಸ್ವಾಮಿಗೆ ಯಾವ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದೇನೆ. ಹಳದಿ ಬಣ್ಣದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಎಲ್ಲರಿಗೂ ಇಷ್ಟವಾಗುತ್ತೆ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ನನಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.